Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಪಾಲಕ್ ಉಳ್ಳಾಗಡ್ಡಿ ಖಾರ. ಈ ಪಾಲಕ್ ಉಳ್ಳಾಗಡ್ಡಿ ಖಾರ ಹೆಂಗೆ ಮಾಡ್ತಾರೆ ಅಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಈ ರೆಸಿಪಿ ಅಂತೂ ಅನ್ನದಾಗ ಚಪಾತಿದಾಗ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತ್ರಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡಿರಿ, ಟೇಸ್ಟ್ ಅಂತೂ ಸೂಪರ್ ಇರ್ತೈತ್ರಿ. ಪಾಲಕ್ ಉಳ್ಳಾಗಡ್ಡಿ ಖಾರ ಮಾಡಕ್ಕೆ ನಮಗೆ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಪಾಲಕ್. ಇಲ್ಲಿ ನಾನು 2 ಸೂಡಷ್ಟು ಪಾಲಕ್ ತೊಗೊಂಡಿನಿ. ನಿಮ್ಗೆ ಬೇಕಂದ್ರೆ ನೀವು 1 ಸೂಡಷ್ಟು ಪಾಲಕ್ನು ತೊಗೋಬೋದು. ಆಮ್ಯಾಗ ಉಳ್ಳಾಗಡ್ಡಿ ತೊಗೊಂಡಿದ್ದೈತಿ. ಇಲ್ಲಿ ನೋಡ್ರಿ, 3 ಉಳ್ಳಾಗಡ್ಡಿ ತೊಗೊಂಡಿದ್ದೈತಿ. ಈ ಸೈಜ್ನಾಗ ಕಟ್ ಮಾಡ್ಕೋಬೇಕು, ಸ್ವಲ್ಪ ದಪ್ಪ ದಪ್ಪ ಇರ್ಬೇಕ್ರಿ ಉಳ್ಳಾಗಡ್ಡಿ. ಆಮ್ಯಾಗ ಒಣ ಮೆಣಸಿನ್ಕಾಯಿ ಇಲ್ಲಿ ನೋಡ್ರಿ, 6 ಒಣ ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಬ್ಯಾಡಗಿ ಒಣ ಮೆಣಸಿನ್ಕಾಯಿ ತೊಗೊಂಡೀನಿ. 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಅಂತೂ ಹಿಂಗೆ ಸುಳಿದಿಟ್ಕೋಬೇಕ್ರಿ. ಎಷ್ಟು ಬೆಳ್ಳುಳ್ಳಿ ನೀವು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ಚಲೋ ಆಗ್ತೈತ್ರಿ ಪಾಲಕ್ ಖಾರ. ಆಮ್ಯಾಗ ಅರ್ಧ ಚಮಚೆಯಷ್ಟು ಸಾಸ್ವೆ, ಅರ್ಧ ಚಮಚೆಯಷ್ಟು ಜೀರಿಗೆ, 1 ಚಮಚೆಯಷ್ಟು ಉದ್ದಿನ ಬ್ಯಾಳಿ. ಫ್ರೆಂಡ್ಸ್, ಉದ್ದಿನ ಬ್ಯಾಳಿ ನೀವು ಬೇಕಂದರೆ 2 ಚಮಚೆಯಷ್ಟು ಹಾಕ್ಬೋದು ರೀ. ಟೇಸ್ಟ್ ಅಂತೂ ಭಾಳ ಚಲೋ ಇರ್ತೈತಿ. ಸ್ವಲ್ಪ ಅರ್ಶಿಣದ ಪುಡಿ, 1.5 ಚಮಚೆಯಷ್ಟು ಖಾರದ ಪುಡಿ. ನೀವು ಖಾರ ಜಾಸ್ತಿ ಬೇಕಂದ್ರೆ ನೀವು ಖಾರದ ಪುಡಿ ಸ್ವಲ್ಪ ಜಾಸ್ತಿ ತೊಗೋಬೋದು ರೀ. ಆಮ್ಯಾಗ ಅರ್ಧ ಚಮಚೆಯಷ್ಟು ಧನಿಯಾ ಪುಡಿ, ಅರ್ಧ ಚಮಚೆಯಷ್ಟು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಫ್ರೆಂಡ್ಸ್, ಇದ್ರೊಳಗೆ ಕರಿಬೇವು ಸ್ಕಿಪ್ ಆಗೈತ್ರಿ, ಅದಕ್ಕೆ ಸಾರಿ ರೀ. ಕರಿಬೇವನು ಸ್ವಲ್ಪ ತೊಗೋರಿ ನೀವು, ಒಗ್ಗರಣೆ ಹಾಕುವಾಗ ಕರಿಬೇವನ್ನ ಆ್ಯಡ್ ಮಾಡ್ತೀನಿ, ಸಾರಿ. ಫ್ರೆಂಡ್ಸ್, ಇದಿತ್ತು ರೀ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ ರೀ. Let's start recipe. ಮೊದಲಿಗೆ ಒಂದು ಜಾರ್ ತೊಗೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ದೊಡ್ಡ ಜಾರ್ ತೊಗೊಂಡಿದ್ದೈತಿ. ಇವಾಗ ಇದ್ರೊಳಗೆ ಉಳ್ಳಾಗಡ್ಡಿ ಹಾಕೊಂಡ್ರಿ. ನೋಡಿರಿ, ಉಳ್ಳಾಗಡ್ಡಿ ಹಾಕೋಣ. ಆಮ್ಯಾಗ ಬೆಳ್ಳುಳ್ಳಿ ಹಾಕೊಂಡ್ರಿ, ಖಾರದ ಪುಡಿ ಹಾಕೋಣ, ಉಪ್ಪು. ಫ್ರೆಂಡ್ಸ್, ನೀವು ಉಪ್ಪು ಸ್ವಲ್ಪ ಹಾಕ್ರಿ. ಆಮ್ಯಾಗ ಒಗ್ಗರಣೆ ಹಾಕ್ತೀವಲ್ಲ, ಅವಾಗ ಬೇಕಂದ್ರೆ ನೀವು ಸ್ವಲ್ಪ ಹಾಕ್ಕೋಬೋದ್ರಿ ಕಮ್ಮಿ ಅನ್ಸಿದ್ರೆ. ಇವಾಗ ಇದನ್ನು ತರ್ತರಿ ರುಬ್ಕೊಂಡು ಬರೋಣ್ರಿ. ಪೇಸ್ಟ್ ಹಂಗೆ ಮಾಡಬಾರ್ದ್ರಿ, ತರ್ತರಿ ಇರಬೇಕು. ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಪೂರ್ತಿ ಸ್ಮ್ಯಾಶ್ ಆಗಬಾರ್ದು, ಅಂದ್ರೆ ಮೆತ್ತಗಾಗಬಾರ್ದು, ತರ್ತರಿ ಇರ್ಬೇಕು ರೀ. ಇವಾಗ ಇದನ್ನು ರುಬ್ಕೊಂಡು ಬರೋಣ. ಮೊದಲಿಗೆ ಗ್ಯಾಸ್ ಹಚ್ಚೋಣ್ರಿ. ಆಮ್ಯಾಗ ಒಂದು ಕಡಾಯಿ ಇಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ನಾನ್ ಸ್ಟಿಕ್ ಕಡಾಯಿ ಯೂಸ್ ಮಾಡ್ಲಿಕ್ಕತ್ತೀನಿ. ನಿಮ್ಮ ಮನ್ಯಾಗ ಯಾವ ಕಡಾಯಿ ಐತಲ್ಲ ಅದು ನೀವು ಯೂಸ್ ಮಾಡ್ಬೋದು. ಕಡಾಯಿ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗೆ ಎಣ್ಣೆ ಹಾಕೋಣ. ಎಣ್ಣೆ ನೀವು ಎಷ್ಟು ಜಾಸ್ತಿ ಹಾಕ್ತೀರಲ್ರಿ ಅಷ್ಟು ಚಲೋ ಆಗ್ತೈತ್ರಿ ಪಾಲಕ್ ಉಳ್ಳಾಗಡ್ಡಿ ಖಾರ. ನೋಡಿರಿ, ನಾನು ಸ್ವಲ್ಪ ಜಾಸ್ತಿನ ಹಾಕೀನಿ ರೀ ಎಣ್ಣೆ. ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗೆ ಸಾಸ್ವೆ ಹಾಕೋಣ, ಜೀರಿಗೆ, ಆಮ್ಯಾಗ ಉದ್ದಿನ ಬ್ಯಾಳೆ ಹಾಕೋಣ್ರಿ. ಸಾಸ್ವೆ ಅಂತೂ ಸಿಡಿಯಾಕತ್ತೈತಿ. ಆಮ್ಯಾಗ ಉದ್ದಿನ ಬ್ಯಾಳೆ ಹಾಕಿ ಫ್ರೈ ಮಾಡೋಣ. ನೋಡಿರಿ, ಉದ್ದಿನ ಬ್ಯಾಳೆ ಹಾಕೋದ್ರಿಂದ ಪಾಲಕ್ ಉಳ್ಳಾಗಡ್ಡಿ ಖಾರ ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತ್ರಿ. ನಾವು ಊಟ ಮಾಡುವಾಗಿರಲಿ, ಚಪಾತಿ ತಿನ್ನುವಾಗಿರಲಿ, ಉದ್ದಿನ ಬ್ಯಾಳೆ ಬಾಯಿ ಒಳಗೆ ಅವಾಗ ಅವಾಗ ಬಂದ್ರಲ್ಲ ಟೇಸ್ಟ್ ಅಂತೂ ಭಾಳ ಚಲೋ ಇರ್ತೈತ್ರಿ. ಉದ್ದಿನ ಬ್ಯಾಳೆ ಅಂತೂ ಫ್ರೈ ಆಗೈತ್ರಿ. ಇವಾಗ ಇದ್ರೊಳಗೆ ಒಣ ಮೆಣಸಿನ್ಕಾಯಿ ಹಾಕೊಂಡ್ರಿ. ಒಣ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಫ್ರೆಂಡ್ಸ್, ಕರಿಬೇವು ಅಂತೂ ಇಂಗ್ರೀಡಿಯೆಂಟ್ಸ್ ತೋರಿಸುವಾಗ ಸ್ಕಿಪ್ ಮಾಡಿದ್ದೆ ರೀ, ಅದಕ್ಕೆ ಸಾರಿ ಕೇಳ್ತೀನಿ ರೀ. ಇವಾಗ ಇದ್ರೊಳಗೆ ಕರಿಬೇವು ಹಾಕೋಣ. ಕರಿಬೇವು ಹಾಕಿ ಇಲ್ಲಿ ನೋಡಿರಿ ಫ್ರೈ ಮಾಡೋಣ. ಕರಿಬೇವು ಅಂತೂ ಸಿಡಿಯಾಕತ್ತೈತ್ರಿ ಎಣ್ಣೆ ಒಳಗೆ ಹಾಕಿದ ತಕ್ಷಣ.
ಇವಾಗ ಇದ್ರೊಳಗೆ ಮಿಕ್ಸಿ ಜಾರ್ನಾಗ ನಾವು ಇದೇನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ನಾವು ತರ್ತರಿ ರುಬ್ಕೊಂಡು ಬಂದಿದ್ವಲ್ರಿ, ಅದು ಪೇಸ್ಟ್ ರೀ ಇದು. ಇವಾಗ ಹಾಕ್ಬಿಡೋಣ. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇಲ್ಲಿ ನೋಡಿರಿ ಎಣ್ಣೆ ಒಳಗೆ ಚಲೋ ಫ್ರೈ ಮಾಡ್ಬೇಕ್ರಿ. ಫ್ರೆಂಡ್ಸ್, ಇದೊಂದು ನೆನಪು ಇಟ್ಕೋರಿ ನೀವು. ಈ ಪೇಸ್ಟ್ ಹಾಕಿದ ತಕ್ಷಣ ನೀವು ನೀರು ಅನ್ನೋದು ಹಾಕಬಾರ್ದು ರೀ, ಪೂರ್ತಿ ಎಣ್ಣೆನಾಗ ಫ್ರೈ ಆಗ್ಬೇಕ್ರಿ. ನೀವು ಗ್ಯಾಸನ್ನು ಬಂದು ಮೀಡಿಯಮ್ ಫ್ಲೇಮ್ ಹೈ ಫ್ಲೇಮ್ ನೀವು ನೋಡ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ನೀವು ಪೂರ್ತಿ ಹೈ ಇಟ್ಟರೆಲ್ಲ ಪಾಲಕ್ ಉಳ್ಳಾಗಡ್ಡಿ ಖಾರ ಬಂದು ಸುಟ್ಟೋಗ್ತೈತ್ರಿ, ಸುಟ್ಟಿದ ವಾಸನೆ ಬರ್ತೈತಿ. ಇಲ್ಲಿ ನೋಡ್ರಿ, ಇದಂತೂ ಹಸಿದೈತ್ರಿ, ಇನ್ನೂ ಫ್ರೈ ಆಗ್ಬೇಕ್ರಿ. ಇದು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನೀವಂತೂ ನೋಡ್ಲಿಕತ್ತೀರಲ್ಲ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಇಲ್ಲಿ ನೋಡ್ರಿ ಹಂಗೆ ಐತಿ. ಪೂರ್ತಿ ಪೇಸ್ಟ್ ಅಂತೂ ನಾ ಮಾಡಿಲ್ಲ ರೀ, ತರ್ತರಿ ರುಬ್ಕೊಂಡು ಬಂದಿದ್ದೈತ್ರಿ. ನೀವು ಎಷ್ಟು ತರ್ತರಿ ರುಬ್ತೀರಲ್ರಿ ಮಸಾಲಿನ ಅಷ್ಟು ಚಲೋ ಆಗ್ತೈತ್ರಿ ಪಾಲಕ್ ಉಳ್ಳಾಗಡ್ಡಿ ಖಾರ. ಇದಂತೂ ಇವಾಗ ಫ್ರೈ ಆಗ್ಬೇಕ್ರಿ ಚಲೋ, ನೀವು ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಇವಾಗ ಇದ್ರೊಳಗೆ ಅರ್ಶಿನ ಪುಡಿ ಹಾಕೋಣ. ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ. ಆಮ್ಯಾಗ ಇದ್ರೊಳಗೆ ಧನಿಯಾ ಪುಡಿ ಹಾಕೋಣ, ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ. ಇವಾಗ ನೀವು ಟೇಸ್ಟ್ ನೋಡಿ ಉಪ್ಪು ಸ್ವಲ್ಪ ಬೇಕಂದ್ರೆ ನೀವು ಹಾಕ್ಬೋದು ರೀ. ಫ್ರೆಂಡ್ಸ್, ನೀವು ಮಿಕ್ಸಿ ಹಾಕುವಾಗ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಮಿಕ್ಸಿ ಹಾಕುವಾಗ ನಾ ಹೇಳಿದ್ದೆ ರೀ, ಸ್ವಲ್ಪ ಉಪ್ಪು ಹಾಕಿರಿ, ನಿಮ್ಗೆ ಬೇಕಂದ್ರೆ ನೀವು ಸ್ವಲ್ಪ ಆಮ್ಯಾಗನೂ ಹಾಕ್ಬೋದು ಅಂತೇಳಿ. ಇವಾಗ ಟೇಸ್ಟ್ ನೋಡಿ ನೀವು ಉಪ್ಪು ಹಾಕ್ಬೋದು ರೀ. ಇದ್ರೊಳಗೆ ಸ್ವಲ್ಪ ಉಪ್ಪು ಕಮ್ಮಿ ಅನಿಸ್ತೀರಿ ನನಗೆ, ಸ್ವಲ್ಪ ಉಪ್ಪು ಹಾಕಿದೆ ರೀ. ಉಪ್ಪು ಹಾಕಿ ಮಿಕ್ಸ್ ಮಾಡೋಣ ರೀ. ಫ್ರೆಂಡ್ಸ್, ಇದ್ರೊಳಗಂತೂ ನಾವು ನೀರಂತೂ ಒಟ್ಟ ಹಾಕಿಲ್ಲ ರೀ. ಇವಾಗ ಮುಚ್ಚಳ ಮುಚ್ಚಿ 1-2 ನಿಮಿಷ ಹಿಂಗೆ ಕುದಿಸ್ಕೊಳ್ಳೋಣ. ಗ್ಯಾಸ್ ಅಂತೂ ಮೀಡಿಯಮ್ ಫ್ಲೇಮ್ನಾಗ ಇರ್ಬೇಕು ರೀ, ಹೈ ಫ್ಲೇಮ್ನಾಗಂತೂ ಇಡಕ್ಕೆ ಹೋಗ್ಬೇಡ್ರಿ. ಮುಚ್ಚಳ ಮುಚ್ಚಿ ನೀವು ಹಂಗೆ ಬಿಡಬಾರ್ದು ರೀ, 2-2 ನಿಮಿಷಕ್ಕೆ ಬಂದು ನೀವು ಮಿಕ್ಸ್ ಮಾಡ್ಕೊತ ಇರ್ಬೇಕು. ಯಾಕಂದ್ರೆ ತಳ ಹಿಡಿಬಾರ್ದು ಅಂಥೇಳಿ ನಾ ಹಂಗೆ ಅನ್ನೋದ್ರಿ. ಮೀಡಿಯಮ್ ಫ್ಲೇಮ್ನಾಗಿಟ್ಟು 2-2 ನಿಮಿಷಕ್ಕೆ ನೀವು ಮಿಕ್ಸ್ ಮಾಡ್ಕೊತ ಇರ್ಬೇಕು. ಇದಂತೂ ಇವಾಗ ಚಲೋ ಫ್ರೈ ಆಗೈತ್ರಿ. ಇವಾಗ ಇದ್ರೊಳಗೆ ಪಾಲಕ್ ಹಾಕೊಂಡ್ರಿ. ಇಲ್ಲಿ ನೋಡಿರಿ, ಸಣ್ಣ ಕಟ್ ಮಾಡ್ಕೊಂಡಿದ್ದು ಪಾಲಕ್ ಐತಲ್ಲ, ಪಾಲಕ್ ಹಾಕೋಣ. ಪಾಲಕ್ ಹಾಕಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇದ್ರೊಳಗಂತೂ ನಾವು ನೀರು ಹಾಕಿಲ್ಲ ರೀ, ಯಾಕಂದರೆ ಪಾಲಕ್ದಾಗ ನೀರಿನ ಅಂಶ ಇರ್ತೈತ್ರಿ, ಹಂಗಂತೇಳಿ ಸ್ವಲ್ಪ ನೀರು ಬಿಡ್ತೈತ್ರಿ. ಇಲ್ಲಿ ನೋಡಿರಿ, ನೀರಂತೂ ಒಟ್ಟು ನಾವು ಹಾಕಿಲ್ಲ. ಮುಚ್ಚಳ ಮುಚ್ಚಿ ಇನ್ನೊಂದು 2 ನಿಮಿಷ ಹಿಂಗೆ ಕುದಿಸ್ಕೊಳ್ಳೋಣ್ರಿ. ಇವಾಗ ಮುಚ್ಚಳ ತೆಗೆದು ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಪಾಲಕ್ ಉಳ್ಳಾಗಡ್ಡಿ ಖಾರ ಅಂತೂ ರೆಡಿ ಐತ್ರಿ. ಗ್ಯಾಸ್ನ ಬಂದ್ ಮಾಡಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ರೆಡಿ ಐತ್ರಿ ಪಾಲಕ್ ಉಳ್ಳಾಗಡ್ಡಿ ಖಾರ. ಈ ಪಾಲಕ್ ಉಳ್ಳಾಗಡ್ಡಿ ಖಾರ ಹೆಂಗೆ ಮಾಡ್ತಾರೆ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡಿರಿ. ಕಾಮೆಂಟ್ನಾಗ ತಿಳಿಸೋದಂತೂ ಮರ್ಲಿಕ್ಕೆ ಹೋಗಬೇಡ್ರಿ ಹೆಂಗಾಗೈತಿ ಪಾಲಕ್ ಉಳ್ಳಾಗಡ್ಡಿ ಖಾರ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.